ಹಲೋ ಆತ್ಮೀಯರೇ, ಎಲ್ಲರಿಗೂ ಗಡಿನಾಡು Classes YouTube ಚಾನಲ್ಗೆ ಸ್ವಾಗತ. ಮೊದಲನೆಯ ಪ್ರಶ್ನೆ, ಮಹಿಳೆಯರಿಗೆ ಮತದಾನ ಹಕ್ಕು ನೀಡಿದವರು ಯಾರು? Option A A R Banerjee, option B Sir M Visvesvaraya, option C L B Jarring, option D doctor B R Ambedkar. ಈ ಪ್ರಶ್ನೆಗೆ ಸರಿಯಾದ ಉತ್ತರ option A A R Banerjee. A R Banerjee ಅವರು ಮಹಿಳೆಯರಿಗೆ ಮತದಾನ ಹಕ್ಕನ್ನು ನೀಡಿದರು. ಎರಡನೆಯ ಪ್ರಶ್ನೆ, ಭಾರತೀಯ ತಂಬಾಕು ಸಂಶೋಧನಾ ಸಂಸ್ಥೆ ಇರುವ ಸ್ಥಳ ಯಾವುದು? Option A Rajahmundry, option B Junagadh, option C Vijayawada, option D Delhi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಾಜಮಂಡ್ರಿ. ಭಾರತೀಯ ತಂಬಾಕು ಸಂಶೋಧನಾ ಸಂಸ್ಥೆ ಇರುವ ಸ್ಥಳ ಎಂದರೆ ಅದು ರಾಜಮಂಡ್ರಿ. ಮೂರನೆಯ ಪ್ರಶ್ನೆ, ತಮಿಳುನಾಡು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? Option A K C Reddy, option B Annamalai, option C B D Jatti, option D Brahm Prakash. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಣ್ಣಾಮಲೈ. ಅಣ್ಣಾಮಲೈ ಅವರು ತಮಿಳುನಾಡು ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿದ್ದರು. ನಾಲ್ಕನೆಯ ಪ್ರಶ್ನೆ, ಆರ್ ಬಿ ಐ ಯಾವಾಗ ಸ್ಥಾಪನೆಯಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ, ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ. ಆರ್ ಬಿ ಐ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಸ್ಥಾಪನೆಯಾಯಿತು. ಐದನೆಯ ಪ್ರಶ್ನೆ, ಜೀತ ಪದ್ಧತಿಯ ನಿಷೇಧ ಸಂವಿಧಾನದ ಯಾವ ವಿಧಿಯಲ್ಲಿ ಬರುತ್ತದೆ? ಆಪ್ಷನ್ ಎ ಇಪ್ಪತ್ತ್ಮೂರನೇ ವಿಧಿ, ಆಪ್ಷನ್ ಬಿ ಇಪ್ಪತ್ನಾಲ್ಕನೇ ವಿಧಿ, ಆಪ್ಷನ್ ಸಿ ಇಪ್ಪತ್ತೊಂದನೇ ವಿಧಿ, ಆಪ್ಷನ್ ಡಿ ಹದಿನಾಲ್ಕನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತ್ಮೂರನೇ ವಿಧಿ. ಜೀತ ಪದ್ಧತಿಯ ನಿಷೇಧ ಇದು ಇಪ್ಪತ್ತ್ಮೂರನೇ ವಿಧಿಯಲ್ಲಿ ಬರುತ್ತದೆ. ಆರನೆಯ ಪ್ರಶ್ನೆ, ಬೂದು ಕ್ರಾಂತಿ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ ಎ ಕಲ್ಲಿದ್ದಲು, ಆಪ್ಷನ್ ಬಿ ರಸಗೊಬ್ಬರ, ಆಪ್ಷನ್ ಸಿ ಆಲೂಗಡ್ಡೆ, ಆಪ್ಷನ್ ಡಿ ಸೆಣಬು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರಸಗೊಬ್ಬರ. ಬೂದು ಕ್ರಾಂತಿಯು ರಸಗೊಬ್ಬರಕ್ಕೆ ಸಂಬಂಧಪಟ್ಟಿದೆ. ಏಳನೆಯ ಪ್ರಶ್ನೆ, ಕೂಚಿಪುಡಿ ಇದು ಯಾವ ರಾಜ್ಯದ ನೃತ್ಯವಾಗಿದೆ? Option A Karnataka, option B Kerala, option C Manipur, option D Andhra Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶ್. ಕೂಚಿಪುಡಿ ಇದು ಆಂಧ್ರ ಪ್ರದೇಶದ ನೃತ್ಯವಾಗಿದೆ. ಎಂಟನೆಯ ಪ್ರಶ್ನೆ, ಶಾಸನಗಳ ಪಿತಾಮಹ ಎಂದು ಯಾರನ್ನು ಕರೆಯುವರು? Option A Akbar, option B Ashoka, option C Chandragupta, option D Samudragupta.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಶೋಕ. ಶಾಸನಗಳ ಪಿತಾಮಹ ಎಂದು ಅಶೋಕನನ್ನು ಕರೆಯುವರು. ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಎತ್ತರವಾದ ಬೆಟ್ಟ ಯಾವುದು? Option A K two, option B Mount Everest, option C Mullayanagiri, option D Annamalai. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ಬೆಟ್ಟವು ಕರ್ನಾಟಕದ ಅತ್ಯಂತ ಎತ್ತರವಾದ ಬೆಟ್ಟವಾಗಿದೆ. ಹತ್ತನೆಯ ಪ್ರಶ್ನೆ, ರಿಸರ್ವ್ ಬ್ಯಾಂಕಿನ ಲಾಂಛನ ಯಾವುದು? ಆಪ್ಷನ್ ಎ ಆನೆ, option B Garuda, option C ಚಿರತೆ, ಆಪ್ಷನ್ ಡಿ ಹುಲಿ. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದರೊಂದಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Please support me guys.